ಚಳವಳಿ.
ಇಪ್ಪತ್ತಾರು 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 ಇಪ್ಪತ್ತಾರು.
ಈಡ್ಗಾಯಿ ಚಳವಳಿ. ಈಡ್ಗಾಯಿ ಚಳವಳಿ. ಈಡ್ಗಾಯಿ ಚಳವಳಿ. ಈಡ್ಗಾಯಿ ಚಳವಳಿ. ಈಡ್ಗಾಯಿ ಚಳವಳಿ.
ಕನ್ನಡಿಗರ ಬಗ್ಗೆ, ಗಡಿನಾಡಿನ ಬಗ್ಗೆ, ಹೊರನಾಡಿನ ಬಗ್ಗೆ ಪ್ರಾಮಾಣಿಕವಾದಂಥ ಚಿಂತನೆ ಆಗ್ತಾ ಇಲ್ಲ. ಲೋಕಸಭೆಯಲ್ಲಿ ನಮ್ಮವರು ಯಾವುದೇ ಪಕ್ಷದವರಿರಲಿ, ರಾಜ್ಯದ ನೀರಾವರಿ ಬಗ್ಗೆ ಆಗಲಿ, ಹೆದ್ದಾರಿಗಳ ಬಗ್ಗೆ ಆಗಲಿ, ಹೆಚ್ಚಿನ ಅನುದಾನದ ಬಗ್ಗೆ ಆಗಲಿ, ಮಲತಾಯಿ ಧೋರಣೆ ಬಗ್ಗೆ ಆಗಲಿ ಪರಿಣಾಮಕಾರಿಯಾಗಿ ಮಾತಾಡಲಿಲ್ಲ. ಕರ್ನಾಟಕದಲ್ಲಿ ಬಹಳ ಬೇಡಿಕೆಗಳು. ನಿಮ್ಗೆ ಹೇಳೋದಾದರೆ, ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅವರು ನಿರಂತರವಾಗಿ, ನಿತ್ಯ ನಿರಂತರವಾಗಿ ಇಡೀ ಬೆಳಗಾವಿಯಲ್ಲಿ ಒಂದು ಪಾಳ್ಯಗಾರಿಕೆ ಮಾಡ್ತಾ ಇದ್ದಾರೆ. ಅವರಿಗೆ ಬೆಂಬಲವಾಗಿ ಮಹಾರಾಷ್ಟ್ರ ಸರ್ಕಾರ ಎಲ್ಲ ರೀತಿಯ ನೆರವನ್ನು ನೀಡ್ತಾ ಇದ್ದಾರೆ. ಇಪ್ಪತ್ತಾರನೇ ತಾರೀಕು ಬಹಳ ವಿನೂತನವಾಗಿ, ವಿಶೇಷವಾಗಿ, ಬಹಳ ವಿಶೇಷವಾಗಿ ಸುಮಾರು ಇಡೀ ರಾಜ್ಯಾದ್ಯಂತ ಎರಡು ಕೋಟಿ ಈಡ್ಗಾಯಿ ಹೊಡೆಯೋದು. ಇದಕ್ಕೆ ಯಾರ ಅಡ್ಡಿ ಆತಂಕ ಇಲ್ಲ, ಯಾರ್ದು ಇದಕ್ಕೆ ನೈತಿಕ ಬೆಂಬಲ ಅನ್ನಂಗಿಲ್ಲ. ನೇರವಾಗಿ ಮನೆಯಲ್ಲೇ ಹೊಡಿಬೋದು, ಹೋಟ್ಲಲ್ಲಿ ಹೊಡಿಬೋದು, ದೇವಸ್ಥಾನದಲ್ಲಿ ಹೊಡಿಬೋದು, ಮಸೀದಿಲಿ ಹೊಡಿಬೋದು, ರಸ್ತೆಯಲ್ಲಿ ಹೊಡಿಬೋದು, ಎಲ್ಲಿ ಅಂದ್ರೆ ಅಲ್ಲಿ ಕಾಯಿ ಹೊಡೆಯೋ ಚಳುವಳಿ, ಈಡ್ಗಾಯಿ ಹೊಡೆಯೋ ಚಳುವಳಿ ಇಪ್ಪತ್ತಾರನೇ ತಾರೀಕು. ನಮ್ಮ ಇದು ಕನಿಷ್ಠ ಎರಡು ಕೋಟಿ ಈಡ್ಗಾಯನ್ನು ಹೊಡಿಬೇಕು ಅನ್ನೋದು ಒಂದು ಉದ್ದೇಶ ಇದೆ. ಅದು ಅದೇ ರೀತಿ ಕೋಲಾರ ಜಿಲ್ಲೆಯಲ್ಲೂ ಎಲ್ಲ ತಾಲ್ಲೂಕುಗಳು ಮತ್ತು ಕೋಲಾರದಲ್ಲಿ ಭಾರಿ ಹೆಚ್ಚಿನ ರೀತಿಯಲ್ಲಿ ಈಡ್ಗಾಯನ್ನು ಹೊಡೆಯುವ ಮೂಲಕ ಇಡೀ ನಾಡಿನ ಸಮಗ್ರ ಕನ್ನಡಿಗರ ಮೆಟ್ರೋ ರೇಟ್ ಜಾಸ್ತಿ ಮಾಡೋದು, ಒಂದೊಂದಲ್ಲ, ಎಲ್ಲ ರೀತಿಯಲ್ಲೂ ನಾವು ಬಹಳ ಅತ್ಯಂತ ಹಿಂದೆ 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 ಇದಾಗಿದೆ. ನಿಮ್ಗೆ ಹೇಳೋದಾದರೆ ಉತ್ತರ ಕರ್ನಾಟಕ.